Hi friends, welcome to SAKKU MINI KITCHEN. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ನಾನಿವತ್ತು cold coffee recipe ಯಾವ ರೀತಿ ವೈರಲ್ ಆಗಿದ್ರೆ ಅದು coffee recipe, ಅದು ವೈರಲ್ ಆಗಿ ನಾನು ಒಂದು ವರ್ಷ ಆತೀನಿ ರೀ. ಹಾಗಾಗಿ ಇವಾಗ ನಾನು ಅದನ್ನು ಟ್ರೈ ಮಾಡ್ತಿದ್ದೀನಿ. ಅದು ಹೆಂಗೆ ಮಾಡೋದು ಅಂಥೇಳಿ ನಾನು ನಿಮಗೆ ಈಸಿ ರೀತಿಯಿಂದ ಹೇಳ್ಕೊಡ್ತೀನಿ ರೀ. ಅದಕ್ಕೇನು ಜಾಸ್ತಿ ಸಾಮಗ್ರಿ ಬೇಕಾಗಿಲ್ಲ ರೀ. ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನು ನೀವು ಬಳಸಿ ಆ ರೀತಿ ಕಾಫಿನ ಯಾವ ಆ ರೀತಿ ಕಾಫಿ ಯಾವ ರೀತಿ ಮಾಡೋದು ಅಂಥೇಳಿ ನಾನು ನಿಮಗೆ ಹೇಳ್ಕೊಡ್ತೀನಿ ರೀ. ನೋಡೋಣ ಬರ್ರಿ. ಇವಾಗ ಮೊದಲಿಗೆ ನಾನಿಲ್ಲೇ ಒಂದು ಹತ್ತು ರೂಪಾಯಿದ ಹಾಲು ತರಿಸಿದೆ ರೀ. ತರಿಸಿ ಅದನ್ನು ಬಿಸಿ ಮಾಡಿ ಇಟ್ಟೇನಿ ರೀ. ಇಲ್ಲೇ ನಾನಿಲ್ಲೇ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಆಮೇಲೆ ಇಲ್ಲಿ ನಾನು ಒಂದು ಎರಡು ರೂಪಾಯಿ ಕೊಂದ್ರದ್ದು ಮೂರು ಬ್ರೂ ತೊಗೊಂಡಿದ್ದೀನಿ ರೀ ಕಾಫಿ ಪೌಡ್ರ್. ನೀವು ಯಾವುದಾದ್ರೂ ತೊಗೋರಿ, ಕೆಸ್ ನೆಸ್ಕಫೆ ಯಾವುದಾದ್ರೂ ತೊಗೋರಿ, ಬ್ರೂ ಆದರೂ ತೊಗೋರಿ, ಯಾವುದಾದ್ರೂ ತೊಗೋರಿ. ಇದ್ರೊಳಗೆ ನಾನು ಇದನ್ನು ಚೀಟ ಹರಿದು ಹಾಕ್ಕೊಳತ್ತೆ ನೋಡಿರಿ. ಇವಾಗ ನಾನು ಬ್ರೂ ಹಾಕಿದ್ದೆ ರೀ. ಇದ್ರೊಳಗೆ ನಾವೇನು ಹಾಕೋಣಪ್ಪ ಅಂತಂದ್ರೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಸಕ್ಕರೆ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಇದು ಒಂದು ಎರಡು ನಿಮಿಷ. ಇಲ್ಲಿ ಒಂದು ಐದು ನಿಮಿಷ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ರೀ. ಓಕೆ, ಇಲ್ಲಿ ಮೊದಲಿಗೆ ನಮ್ಮದು ಸಾರು ಕುದಿಯತೈತಿ, ಇದನ್ನು ಆಫ್ ಮಾಡ್ಕೊಳ್ಳೋಣ ರೀ. ಆಫ್ ಮಾಡ್ಕೊಂಡು ಇದ್ರ ಮೇಲೊಂದು ಪ್ಲೇಟ ಮುಚ್ಚಿಬಿಡೋಣ ರೀ. ಅಂದ್ರೆ ಅಡುಗೆ ಎಲ್ಲ ಐತ್ರಿ, ಅಡುಗೆ ಮಾಡಲ್ಲ ನಾನು, ಹಾಗಾಗಿ ಇದನ್ನ ಇವಾಗ ಬಿಚ್ಚಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಇಲ್ಲಿ ನೋಡ್ರಿ, ಇಲ್ಲಿ ಪರ್ಫೆಕ್ಟ್ ಕಂಡೀಷನ್ದೊಳಗೆ ನಮ್ಮದು ಎಲ್ಲ ಚಲೋ ಐತಿ. ನಿಂಗೆ ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಸಣ್ಣಗೆ ಆಗೈತಪ್ಪ ಅಂತಂದ್ರೆ ನಮ್ಮದು ಪುಡಿ. ಇವಾಗ ನಾವು ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕೊಳ್ಳೋಣ ರೀ. ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಳ್ಳೋಣ ರೀ. ಸ್ವಲ್ಪ ಕರಿಗ್ಲಿ ರೀ ಅದು. ಈ ಇಂಥದ್ದು ಇಡೋದು ಹಾಕೈತಿಪ್ಪ ಅಂದ್ರೆ ಸ್ವಲ್ಪ ಮಿಕ್ಸಿ ಕೆಟ್ಬೋದು, ಕೆಟ್ಟೋ ಚಾನ್ಸ್ ಇರ್ತೈತೆ ರೀ. ಹಾಗಾಗಿ ನಾವು ಸ್ವಲ್ಪ ಅದು ಕರಗಲಿ ರೀ ಐಸ್, ಅವಾಗ ನಾವು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಐಸ್ ಕ್ಯೂಬ್ ಹಾಕಿ ಮತ್ತೊಂದು ಸ್ವಲ್ಪ ಹಾಕಿದ್ದೀನಿ, ನೀವು ಇಲ್ಲಿ ನೋಡ್ಬೋದು ರೀ. ಈ ರೀತಿ ಆಗೈತಪ್ಪ ಅಂತಂದು ಇದು ಒಂದು ಪರ್ಫೆಕ್ಟ್ ಕಂಡೀಷನ್ದೊಳಗೆ ಬರ್ಬೇಕು ರೀ. ನಮ್ಮದು ಒಂದು ಪರ್ಫೆಕ್ಟ್ ಇದ್ರಲಿಂತ್ರ ಬರ್ಬೇಕಾ. ಹಾಗಾಗಿ ಇದು ಒಂದು ಸ್ವಲ್ಪ ಗಟ್ಟಿ ಆಗ್ಬೇಕು ರೀ. ಇದು ಗಟ್ಟಿಯಾಗಿ ಕಲರ್ ಫುಲ್ ಚೇಂಜ್ ಆಗ್ಬೇಕು ರೀ. ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸಿಗೆ ಮಾಡ್ಕೊತಾ ಇರೋಣ ರೀ. ಇಲ್ಲೇ ನಾನು ಒಂದು ಐದೈದು ನಿಮಿಷ ಐದೈದು ನಿಮಿಷ ಹಾಕಾಕಿ ನೋಡಾತೀನಿ ರೀ. ಹ್ಞೂ ಇಲ್ಲಿ ನೋಡ್ಬೋದು ರೀ ನೀವಿಲ್ಲೇ ಫಸ್ಟಿಗೆ ಯಾವ ಕಲರ್ ಇತ್ತು, ಇವಾಗ ಯಾವ ಕಲರಿಗೆ ಬಂದೈತಿ ಅಂಥೇಳಿ. ಇವಾಗ ಇನ್ನೂ ಇದಾಗ್ಬೇಕ್ರಿ ಇದು. ಈ ರೀತಿ ತೆಳು ಐತಲ್ರಿ, ಈ ರೀತಿ ಆಗಬಾರ್ದದು, ಇನ್ನೂ ಗಟ್ಟಿ ಆಗ್ಬೇಕಾ. ಅಲ್ಲಿವರೆಗೂ ನಾವು ಮಿಕ್ಸಿ ಮಾಡ್ಕೊತಾನೆ ಇರ್ಬೇಕ್ರಿ. ಅಂದ್ರೆ ಒಂದು ಐದರಿಂದ ಒಂದು ಹತ್ತು ಹದಿನೈದು ನಿಮಿಷ ನೀವೇನಾದರೂ ಮಿಕ್ಸಿ ಮಾಡ್ಕೊಂಡ್ಬಿಟ್ಟಿಪ್ಪ ಅಂತಂದ್ರೆ ರೆಡಿ ಆಗಿಬಿಡ್ತೈತ್ರಿ. ನೀವು ಸ್ವಲ್ಪ ಸ್ವಲ್ಪ ನೋಡಿ ನೋಡಿನ ಇದು ಮಾಡ್ಕೊರಿ. ಭಾಳ ಗಟ್ಟಿ ಆತಪ್ಪ ಅಂತಂದ್ರೆ ನಿಮ್ಗೆ ಸ್ವಲ್ಪ ಐಸ್ ಕ್ಯೂಬನ್ನು ನೀವು ಹಾಕ್ಕೋಬೋದು, ಆ್ಯಡ್ ಮಾಡ್ಕೋಬೋದು. ಇಲ್ಲತ್ತಂದ್ರೆ ನಡಿತೈತ್ರಿ, ಇಷ್ಟಿದ್ರೆ ನಡಿತೈತಿ. ಇವಾಗ ನಾವು ಇನ್ನೊಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಇದು ಇನ್ನು ನಮ್ದು ಅದು ಫುಲ್ ಗಟ್ಟಿಯಾಗಿ ಬರ್ಬೇಕ್ರಿ. ಅಲ್ಲಿವರೆಗೂ ನಾವು ಮಿಕ್ಸಿ ಮಾಡ್ಕೊತಾನೆ ಇರ್ಬೇಕ್ರಿ.
ಇಲ್ಲಿ ನಮ್ದು ಪರ್ಫೆಕ್ಟ್ ಕಂಡೀಷನ್ದೊಳಗೆ ಬಂತ್ರಿ ಇದು. ಸ್ವಲ್ಪ ಸ್ವಲ್ಪ ನೀರು ನೀರು ಐತಿ. ನೀವು ಐಸ್ ಕ್ಯೂಬ್ ಒಂದು ಹಾಕೋರಿ, ಅಂದ್ರೆ ನಿಮ್ದು ನೀವು ಭಾಳ ನೀರಾಗಲ್ಲ. ಹಾಗಾಗಿ ನಮ್ಮದು ಸ್ವಲ್ಪ ಗಟ್ಟಿನೂ ಆಗೈತ್ರಿ, ಅಷ್ಟೇನೂ ಇದಾಗಿಲ್ಲ. ಹಾಗಾಗಿ ಇವಾಗ ನಾನು ಇದು ಏನು ಮಾಡ್ತೀನಪ್ಪ ಅಂತಂದ್ರೆ ಇದಕ್ಕೆ ಸ್ವಲ್ಪ ಕೊಕ್ಕೋ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಐಸ್ ಕ್ಯೂಬ್ಸ್ ಹಾಕ್ತೀನಿ ರೀ. ಇವಾಗ ನಾನು ಇಲ್ಲಿ ಒಂದು ಸ್ವಲ್ಪ ಕೊಕ್ಕೋ ಪೌಡ್ರ್ ತೊಗೊಂಡಿದ್ದೀನಿ ರೀ. ಕೊಕ್ಕೋ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ ಇದ್ರೊಳಗೆ. ಆ್ಯಡ್ ಮಾಡಿಕೊಂಡು ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸ್ ಮಾಡೋಣ ರೀ. ಚಮಚೆ ತೊಗೊಂಡು ಈ ರೀತಿ ಗಂಟಿರ್ಲಾರ್ದಂಗೆ ಮಿಕ್ಸ್ ಮಾಡೋಣ್ರಿ ನಾವು. ಇಲ್ಲಿ ನಾನು ಒಂದು ಗ್ಲಾಸ್ ತೊಗೊಂಡಿದ್ದೇನೆ ರೀ. ಇದಕ್ಕೆ ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕೊಳ್ಳೋಣ. ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಆಮೇಲೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿವಲ್ರಿ ಇದು ಪೇಸ್ಟ್ನ, ಇದನ್ನು ಹಾಕ್ಕೊಳ್ಳೋಣ ಇದ್ರೊಳಗೆ. ಇದೆಲ್ಲ ಹಾಕ್ಕೊಂಡು ಇವಾಗ ಇದ್ರೊಳಗೆ ಏನು ಹಾಕೊಳ್ಳೋಣಪ್ಪ ಅಂತಂದ್ರೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿವಲ್ರಿ ಇಲ್ಲೇ ಕೊಕ್ಕೋ ಪೌಡ್ರದ, ಇದನ್ನು ಇದ್ರೊಳಗೆ ಹಾಕೊಳ್ಳೋಣ. ಇವಾಗ ಇದ್ರೊಳಗೆ ಇದ್ರ ಮೇಲೆ ಒಂದು ಸ್ವಲ್ಪ ಕೋಕೋ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳೋಣ ರೀ. ಆ್ಯಡ್ ಮಾಡಿಕೊಂಡು ಇವಾಗ ಮಿಕ್ಸ್ ಮಾಡೋಣ. ನೋಡ್ರಿ ಯಾವ ರೀತಿ ನಮ್ದು ಕಾಫಿ ರೆಡಿ ಆತಪ್ಪ ಅಂತಂದ್ರೆ ನೀವು ನೋಡ್ಬೋದು. ಟೇಸ್ಟಿ ಟೇಸ್ಟಿ ಕಾಫಿ ರೀ. ಕುಡಿದು ನೋಡೋಣ್ರಿ ಇವಾಗ. ಇವಾಗ ನೋಡ್ರಿ ಇದನ್ನು ಕುಡಿದು ನೋಡೋಣ್ರಿ. ವಾವ್, ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ, ಮಸ್ತ್ ಆಗೈತಿ, ಮಸ್ತ್ ಆಗೈತೆ ರೀ. ಲೈಕ್ ಆತ್ರಿ ನನಗೆ, ಮಸ್ತ್ ಆಗೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಆಮೇಲೆ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ ಪ್ಲೀಸ್ ಸಪ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಸ್ಕಿಪ್ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.